ಕಳೆದ ತರಗತಿಯಲ್ಲಿ ನಾವು ಶಾಸಕಾಂಗದ ಪೀಠಿಕೆ, ಅರ್ಥ ಹಾಗೂ ಅವುಗಳ ಕಾರ್ಯ, ಅವುಗಳ ಅಧಿಕಾರದ ಬಗ್ಗೆ ತಿಳ್ಕೊತಾ ಹೋಗಿದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ಶಾಸಕಾಂಗದ ರಚನೆ, ಈ ಶಾಸಕಾಂಗದ ರಚನೆಯನ್ನು ನೋಡಿದಾಗ ನಾವು ಶಾಸಕಾಂಗದ ರಚನೆಯನ್ನು ಎರಡು ಪದ್ಧತಿಗಳನ್ನು ಹೊಂದಿದೆ. ಎರಡು ಪದ್ಧತಿಗಳನ್ನು ಹೊಂದಿದೆ ಅಂತನಾದರೂ ಹೇಳ್ಬೋದು, ಅಥವಾ ಎರಡು ವಿಧಗಳಾಗಿ ವರ್ಗೀಕರಿಸಿದ್ದಾರೆ ಅಂತ ಕೂಡ ಹೇಳಬಹುದು. ಶಾಸಕಾಂಗದ ರಚನೆಯು ಎರಡು ಪದ್ಧತಿಗಳನ್ನು ಹೊಂದಿದೆ ಅಥವಾ ಎರಡು ವಿಧಗಳಾಗಿ ವರ್ಗೀಕರಿಸಬಹುದು. ಅವು ಯಾವ್ಯಾವು ಅಂತ ನೋಡಿದ್ರೆ, ಮೊದಲನೇದಾಗಿ ಏಕಸದನ ಶಾಸಕಾಂಗ, ಎರಡನೇದು ದ್ವಿಸದನ ಶಾಸಕಾಂಗ. ಏಕಸದನ ಶಾಸಕಾಂಗ ಅಂದರೆ ಗೊತ್ತಿದೆ, ಏಕ ಅಂದರೆ ಒಂದು ಅಂತೇಳಿ, ಇದರಲ್ಲಿ ಒಂದೇ ಸದನ ಇರುತ್ತೆ. ಏಕಸದನ ಶಾಸಕಾಂಗದಲ್ಲಿ ಒಂದೇ ಸದನ ಇರುತ್ತೆ. ಈ ದ್ವಿಸದನ ಶಾಸಕಾಂಗ ಅಂದರೆ ದ್ವಿ ಅಂದರೆ ಎರಡು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿದೆ. ದ್ವಿಸದನ ಶಾಸಕಾಂಗ ಅಂದರೆ ಎರಡು ಸದನಗಳಿರುತ್ತೆ. ಹಾಗಾಗಿ ದ್ವಿಸದನ ಶಾಸಕಾಂಗದ ವ್ಯವಸ್ಥೆಯಲ್ಲಿ ಎರಡು ಸದನಗಳನ್ನು ನೋಡ್ತೀವಿ. ಅವು ಯಾವ್ಯಾವು ಅಂತಂತಂದರೆ ಮೇಲ್ಮನೆ, ಕೆಳಮನೆ. ಮೇಲ್ಮನೆ ಅಂತಂದರೆ ಅಪ್ಪರ್ ಹೌಸ್, ಕೆಳಮನೆ ಅಂತಂದರೆ ಲೋಯರ್ ಹೌಸ್ ಅಂತ ಹೇಳ್ಬಿಟ್ಟು. ಈಗ ನಾವು ಮುಂದೆ ಏಕಸದನ ಶಾಸಕಾಂಗ ಅಂತಂದ್ರೆ ಏನು, ಅದರ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ಮುಂದಿನ ತರಗತಿಯಲ್ಲಿ ತಿಳಿತಾ ಹೋಗೋಣ. ಇದು ಶಾಸಕಾಂಗದ ರಚನೆಯ ಬೇಸಿಕ್ ನಾಲೆಡ್ಜ್. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.